ನವಲೆ ಭಾಗದಲ್ಲಿ ನಿರ್ಮಾಣವಾಗುತ್ತಿರುವ ಪೌರಕಾರ್ಮಿಕರ ಗೃಹಭಾಗ್ಯ ಯೋಜನೆಯ ಕಾಮಗಾರಿ ವಿಳಂಬವಾಗುತ್ತಿರುವ ಹಿನ್ನೆಲೆಯಲ್ಲಿ ಶಾಸಕ ಎಸ್.ಎನ್ ಚನ್ನಬಸಪ್ಪ ಅವರು ಪಾಲಿಕೆ ಆಯುಕ್ತ ಮಾಯಣ್ಣಗೌಡ ಅವರೊಂದಿಗೆ ಸ್ಥಳಕ್ಕೆ ಇಂದು ಭೇಟಿ ನೀಡಿ ಕಾರ್ಯವೈಖರಿಯನ್ನ ಪರಿಶೀಲಿಸಿದರು. ಇನ್ನು ಕಾಮಗಾರಿಯನ್ನ ತ್ವರಿತವಾಗಿ ಪೂರ್ಣಗೊಳಿಸಿ ಪೌರ ಕಾರ್ಮಿಕರಿಗೆ ಶೀಘ್ರದಲ್ಲೇ ಸೂರು ಕಲ್ಪಿಸುವಂತೆ ಸೂಕ್ತ ನಿರ್ದೇಶನ ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಯಪಾಲಕ ಅಭಿಯಂತರ ಭರತ್, ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷ ಎನ್ ಗೋವಿಂದ್, ಪಾಲಿಕೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.
ಇದು ವರ್ಕ್ ಆರ್ಡರ್ ಕೊಟ್ಟಿರೋದೇ 2018ನೇ ಇಸ್ವಿನಲ್ಲಿ, 18ನೇ ಇಸ್ವಿನ, 19ನೇ ಇಸ್ವಿನಲ್ಲಿ. ಹಂಗಾಗಿ 6 ವರ್ಷ ಇದ್ದು ನಮಗೆ ವರ್ಕ್ ಆರ್ಡರ್ ಕೊಟ್ಟಿದ್ದರಿಂದ ಲೆಕ್ಕ. ಅದ್ರ ಹಿಂದೆ ಆಗಿರೋದು ಸಪ್ರೇಟ್ ಪಾರ್ಟ್ ಆಯಿತು. ಸೊ ಹಂಗಾಗಿ ಆ ವರ್ಕ್ ಆರ್ಡರ್ ಕೊಟ್ಟು
ಕೊಡ್ತಿದ್ದೀರಿ, ನಾವೇನು ಪಾಪ ಮಾಡಿದೀವಿ ಸರ್, ನಾವು SC ಆಗಿರೋದೇ ತಪ್ಪ ಅಂತ ಅಂದ್ಬಿಟ್ರು. ಅಂದರೆ ಆ ಹಂತದಲ್ಲಿ ಚರ್ಚೆ ಅವ್ರ ಮನಸ್ಸಲ್ಲಿರುವಂಥ ಭಾವನೆ. ಯಾಕಂದ್ರೆ ಸರ್ ತುಂಬ ಚೆನ್ನಾಗಿತ್ತಲ್ಲ, ಫಸ್ಟ್ ಕ್ಲಾಸ್ ಏರಿಯಾ, ನಮ್ದೇನಾಯಿತು, ಯಾಕೆ ಹಿಂಗೆ ಮಾಡಲಿಲ್ಲ?
ಟು ಡೇಟ್ ಒಂದು ಕ್ರಿಯಾಯೋಜನೆ ಮಾಡ್ಕೊಂಡಿದ್ದೀವಿ ಸರ್. ಆ್ಯಂಡ್ ಪ್ರೆಸೆಂಟ್ಲಿ ಈಗ ಏನಾಗಿದೆ ಅಂತಂದರೆ ಒಟ್ಟು 17 ಬ್ಲಾಕ್ ಇದೆ ಸರ್. 17 ಬ್ಲಾಕ್ ಇದೆ. ಪ್ರತಿಯೊಂದು ಬ್ಲಾಕಲ್ಲೂ 10-10 ಮನೆ ಇದೆ. ಪ್ರೆಸೆಂಟ್ಲಿ 7 ಬ್ಲಾಕ್ಸು ಸ್ಟ್ರಕ್ಚರ್ ಪಾರ್ಟ್ ಮುಗಿದಿದೆ ಸರ್. ಸ್ಟ್ರಕ್ಚರ್ ಪಾರ್ಟ್ ಅಂತಂದರೆ ಈಗ ಉದಾಹರಣೆಗೆ ಇದು ಈ ಮನೆ, ಇದು ಮನೆ ಪಾರ್ಟ್ ಮುಗಿದಿದೆ, ಫಿನಿಶಿಂಗ್ ಕೆಲಸ ಆಗಿಲ್ಲ. ಈ ಥರ ಒಂದು 7 ಬ್ಲಾಕ್ಸ್ ಮುಗಿದಿದೆ ಸರ್. ಸೊ ಒಂದು 7 ಬ್ಲಾಕ್ಸ್ ಮುಗಿದಿದೆ. ಮತ್ತು ಇನ್ನೊಂದು 4 ಬ್ಲಾಕ್ಸ್ ಬಂದುಬಿಟ್ಟು 60% ಅಂತಂದರೆ 2 ಸ್ಲ್ಯಾಬ್ಸ್ ಆಗಿದೆ. ಈ ಥರ ಇದೆ ಸರ್. ಅದಕ್ಕಿಂತಲೂ ತುಂಬ ಚೆನ್ನಾಗಿರ್ತಕ್ಕಂಥದ್ದೇ ಇಲ್ಲಿ ಬಿಲ್ಡ್ ಮಾಡಲಿಕ್ಕೆ ಏನು ಬೇಕು ನಾವು ತಯಾರಿದ್ದೀವಿ. ಈಗೇನು ಇಲ್ಲಿ ಕೆಲವೊಂದು ಡಿಫೆಕ್ಟ್ಸ್ ಎಲ್ಲ ಇದೆ, ಅದನ್ನೆಲ್ಲ ಏನು ರೆಕ್ಟಿಫೈ ಮಾಡ್ಕೊಳ್ಳೋಕೆ ಏನು ಬೇಕು ಎಲ್ಲವೂ ನಾವು ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಆಗಸ್ಟ್ 11ನೇ ತಾರೀಕಿಂದ ಸೆಪ್ಟೆಂಬರ್ 10ನೇ ತಾರೀಕುವರೆಗೆ ಎಕ್ಸಾಕ್ಟ್ಲಿ 30 ಡೇಸ್ ಪೀರಿಯಡ್ನಲ್ಲಿ, ಆ್ಯಂಡ್ ಸೆಪ್ಟೆಂಬರ್ 11ರಿಂದ 30ನೇ ತಾರೀಕು 20 ದಿನ ಟೈಮ್ ಏನಿದೆ ಈಗ ಅದಕ್ಕಿಂತಲೂ ತುಂಬ ಚೆನ್ನಾಗಿರ್ತಕ್ಕಂಥದ್ದೇ ಇಲ್ಲಿ ಬಿಲ್ಡ್ ಮಾಡಲಿಕ್ಕೆ ಏನು ಬೇಕು ನಾವು ತಯಾರಿದ್ದೀವಿ. ಈಗೇನು ಇಲ್ಲಿ ಕೆಲವೊಂದು ಡಿಫೆಕ್ಟ್ಸ್ ಎಲ್ಲ ಇದೆ, ಅದನ್ನೆಲ್ಲ ಏನು ರೆಕ್ಟಿಫೈ ಮಾಡ್ಕೊಳ್ಳೋಕೆ ಏನು ಬೇಕು ಎಲ್ಲವೂ ನಾವು ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಆಗಸ್ಟ್ 11ನೇ ತಾರೀಕಿಂದ ಸೆಪ್ಟೆಂಬರ್ 10ನೇ ತಾರೀಕುವರೆಗೆ ಎಕ್ಸಾಕ್ಟ್ಲಿ 30 ಡೇಸ್ ಪೀರಿಯಡ್ನಲ್ಲಿ ಪ್ರತಿಯೊಂದು ಬಿಲ್ಡಿಂಗು ಇನ್ಕ್ಲೂಡಿಂಗ್ ಫೂಟಿಂಗ್ ಸಮೇತ, ಕಾಲಮ್ ಸಮೇತ ಎಲ್ಲವೂ ಲೈಕ್ ಸೇಫ್ಟಿಯಲ್ಲಿ ಯಾವುದೇ ಒಂದು ಕಾಂಪ್ರಮೈಸ್ ಆಗದೇ ಇದ್ದಂಗೆ ಪ್ರತಿಯೊಂದಕ್ಕೂ ಟೆಸ್ಟಿಂಗ್ ಆಗುತ್ತೆ ಸರ್. ಟೆಸ್ಟಿಂಗ್ ಆಗಿ ಅದರ ರಿಪೋರ್ಟ್ಸ್ ಬರುತ್ತೆ. ಆ್ಯಂಡ್ ಆ ರಿಪೋರ್ಟ್ಸ್ನಲ್ಲಿ ಇನ್ಕ್ಲೂಡಿಂಗ್ ಇದರ ಏನು ರೆಕ್ಟಿಫಿಕೇಶನ್ ಇದೆಯಲ್ವಾ, ಅಂದರೆ ಈಗ ನಾನು ಹೇಳ್ತಾ ಇದ್ದೀನಿ ಕೆಲವೊಂದು ನ್ಯೂನತೆಗಳಿದೆ ಅಂತ ಅಂದ್ಬಿಟ್ಟು ಅದು ಕಣ್ಣಿಗೆ ಕಾಣ್ತಿದೆ ಸರ್. ಅದರಲ್ಲಿ ನ್ಯೂನತೆಗಳಿವೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹೋದ್ ಸರಿ ಬಂದಾಗ ನೋಡಿದ್ವಿ ಅದನ್ನೆಲ್ಲ.
ಆ ನ್ಯೂನತೆಗಳನ್ನ ಸರಿಪಡಿಸಲಿಕ್ಕೆ ಏನು ಬೇಕು ಪ್ರತಿಯೊಂದಕ್ಕೂ ಈಗ ಈ ಒಂದು ತಿಂಗಳು ಆಗಸ್ಟ್ 11ನೇ ತಾರೀಕಿನ ಸೆಪ್ಟೆಂಬರ್ 10ನೇ ತಾರೀಕುವರೆಗೆ ಅದು ಆಗುತ್ತೆ. ಆ್ಯಂಡ್ ಸೆಪ್ಟೆಂಬರ್ 11ರಿಂದ 30ನೇ ತಾರೀಕು 20 ದಿನ.